ಮೇಡಮ್, ಯಾಕೆ ಮೇಡಮ್ ದುಡ್ಡು ಇಸ್ಕೊಂಡ್ರಿ? ಅಲ್ಲ, ಕೇಳಿಲ್ಲ ಅಂದ್ರು ವಾಪಸ್ ಅಲ್ಲ, ಯಾಕೆ ಲಂಚ ತಗೊಂಡಿದ್ದಾರೆ ನೋಡಿ.
ಅವ್ರು ಕೇಳಿಲ್ಲ ಅಂದ್ರೆ ಏನಕ್ಕೆ ಇಸ್ಕೊಂತೀರಾ ಮೇಡಮ್ ನೀವು?
ನಿಮ್ಗೆ ನಿಮ್ಮ ಮುಂದೆನೆ ತೋರಿಸ್ತೀನಿ, ಲಂಚ ಕೊಟ್ಟು ವಾಪಸ್ ತಗೋತೀನಿ. ಎಲ್ಲಿ ನಮ್ಮ ಸರ್ಕಾರಿ ಆಡಳಿತ ವ್ಯವಸ್ಥೆ ಹೆಂಗೆ ಸರ್ ಸುಧಾರಿಸೋದು ಹೇಳಿ ನೋಡಿ. ಅವರೇ ವಾಪಸ್ ಕೊಟ್ಟಿದ್ದಾರೆ ನೋಡಿ, ನೋಡಿ ವಾಪಸ್ ಕೊಟ್ಟಿದ್ದಾರೆ ದುಡ್ಡು. ಈಸ್ಕೊಂಡಿರೋದಷ್ಟೇ, ಇದು ಮಾಡಿರೋದಷ್ಟೇ. ಅಲ್ಲಿ ಲೇಡೀಸ್ನ ಕೂತಿರೋದ್ರಿಂದ ನಾವೇನು ಮಾತಾಡೋಕ್ಕೂ ಆಗಲ್ಲ. ನೀವು ನೀವು ಅದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ನೀವು ಕೂಡ ಏನು ಅದರ ಕ್ರಮನೇ ವಹಿಸಲ್ಲ ಸರ್. ಏನ್ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಸರ್? ಪ್ರತಿಯೊಬ್ರು ಹಿಂಗೆ ಆಗ್ಬಿಟ್ರೆ ದೇವನಹಳ್ಳಿ ಅಂದ್ರೆ ಹಿಂಗೆ ಆಗ್ಬಿಟ್ಟೈತೆ ಸರ್. ಲಂಚ ಲಂಚ ಲಂಚ, ತಾಲೂಕು ಆಫೀಸಲ್ಲಿ ಲಂಚ, ಅಲ್ಲಿ ರೆಕಾರ್ಡ್ ರೂಮಲ್ಲೂ ಲಂಚ.
ಒಂದು ಎರಡು ನಿಮಿಷ ಇರಿ, ಅದೇನು ನೋಡ್ತಾರೆ.
ನೋಡಿ ಸರ್, ನೋಡಿ, ಲಂಚ ತಗೊಂಡಿರೋದೇ ಕನ್ಫರ್ಮ್ ಆಗೈತೆ.
ಒಂದೆರಡು ನಿಮಿಷ ಸೈಲೆಂಟ್ ಇರಿ.
ಸೈಲೆಂಟ್ ಅಲ್ಲ ಸರ್ ಇದು, ಎಷ್ಟು ಸರಿ ಇಲ್ಲ, ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಸೈಲೆಂಟ್ ಅಲ್ಲ.
ಅವ್ರು ಯಾರೋ ಕೊಡೋಕೆ ಬಂದಿದ್ರೆ ಎಮ್ಮ ವಾಪಸ್ ಕೊಟ್ಟಿರೋದು.
ಓ, ವಾಪಸ್ ಕೊಟ್ಟಿರೋದೇ ಅಲ್ಲ, ನಾನು ಕೊಟ್ಟ ಮೇಲೆ ವಾಪಸ್ ಕೊಟ್ಟಿರೋದು, ಅದು ಕೊಟ್ಟ ಮೇಲೆ ವಾಪಸ್ ಕೊಟ್ಟಿರೋದು. ಆಯ್ತು ಬಿಡಿ ಸರ್, ನೀವು ಇದ್ರಲ್ಲಿ ಇನ್ವಾಲ್ವ್ ಅಂತ ನಿಮ್ಮಲ್ಲಿ ಕಂಪ್ಲೇಂಟ್ ಮಾಡಿಸ್ತೀನಿ ಬಿಡಿ.
ಏನು ಏನು ಇನ್ವಾಲ್ವ್?
ಹಾ, ಮತ್ತಿನ್ನ ನೀವೇನು ಕ್ರಮ ತಗೊಳ್ಳೋದು? ಮತ್ತಿನ್ನ ನಿಮ್ಮ ನಿಮ್ ನಿಮ್ಗೆ ತಾನೇ ಅದು, ನಿಮ್ ಡಿಪಾರ್ಟ್ಮೆಂಟ್ ತಾನೇ, ನಿಮ್ ನಿಮ್ಮ ಡಿಪಾರ್ಟ್ಮೆಂಟ್ ತಾನೇ ಲಂಚ ತಗೊಂಡಿರೋದು.
ಅಲ್ಲಿ ಯಾರು ಏನು ಇನ್ವಾಲ್ವ್? ಕರೆಕ್ಟಾಗಿ ಮಾತಾಡ್ರಿ. ಯಾರು ಇನ್ವಾಲ್ವ್ ಆಗಿರೋದು? ಏನು ಮಾತಾಡಿರೋದಕ್ಕೆಲ್ಲ ಸುಮ್ಮನೆ ಇರ್ಬೇಕಾ?
ಅಲ್ಲ, ನಿಮ್ ಡಿಪಾರ್ಟ್ಮೆಂಟ್ ತಾನೇ ಲಂಚ ತಗೊಂಡಿರೋದು.
ಏನು ಇನ್ವಾಲ್ವ್ ಇರೋದು? ಚೆಕ್ ಮಾಡ್ತೀನಿ ರೀ, ವಿಚಾರಿಸ್ತೀನಿ.
ಹಾ, ಚೆಕ್ ಮಾಡಿ. ಇವಾಗ ನಾನು ವಿಡಿಯೋ ಸಮೇತನೇ ಕೊಡ್ತಾ ಇದ್ದೀನಲ್ಲ ಸಾಕ್ಷಿ, ವಿಡಿಯೋ ಸಮೇತ ಇವಾಗಲೇ ಆಗಿರೋದು.
ಯಾರು ಅವ್ರ ಕೈಯಲ್ಲಿ ಇತ್ತ ಅದು? ಅವ್ರ ಕೈಯಲ್ಲಿ ಇತ್ತ?
ಒಂದೇ ಒಂದೇ ಒಂದ್ ಇವಾಗ ಒಂದ್ ನಿಮಿಷನೂ ಆಗಿಲ್ಲ.
ಅವ್ರ ಕೈಯಲ್ಲಿ ಇತ್ತೇನ?
ಓ, ಇನ್ನೇನು ಅವ್ರ ಕೈಯಲ್ಲೇ ಎತ್ಕೊಂಡೆ ತಗೊಂಡಿರೋದು.
ಯಾರೋ ಪಾರ್ಟಿ ಕೈಯಲ್ಲಿ ಇದ್ರೆ ನಾನೇನ್ ಮಾಡ್ಲಿ?
ಹಾ, ಪಾರ್ಟಿ ಕೈಯಲ್ಲ ಸರ್, ಪಾರ್ಟಿ ಕೈಯಲ್ಲ, ಅವರೇ ವಿಡಿಯೋ ನೋಡಿರೋದು.
ಪಾರ್ಟಿ ಕೈಯಲ್ಲಿ ಇದ್ದಿದ್ದು ತೋರಿಸಿ, ಅವ್ರ ಕೈಯಲ್ಲಿರೋ ತೋರಿಸಿ, ತೋರ್ಸು.
ಇವಾಗ ನಾನು ತೋರಿಸ್ತೀನಿ, ಏನ್ ಕ್ರಮ ತಗೊಳ್ತೀರಾ?
ಅವ್ರ ಕೈಯಲ್ಲಿ ಎಲ್ಲಿದೆ?
ಒಂದ್ ನಿಮಿಷ ರೀ, ತೋರಿಸ್ತೀನಿ ನೋಡಿ.
ಹಾಂ,
ಇವ್ರು ಲಂಚ ಕೊಟ್ಟು ಹೋಗ್ತಾ ಇದ್ರ.
ಒಂದು ನಿಮಿಷ ಇರಲಿ, ಎಲ್ಲಿದೆ?
ಬನ್ನಿ ಬನ್ನಿ, ಒಂದ್ ನಿಮಿಷ ನೀವು
ಹಾಂ ಹ್ಞೂ ತೋರಿಸು.
ಒಂದ್ ನಿಮಿಷ ದುಡ್ಡು ದುಡ್ಡು ಇಸ್ಕೊಂಡ್ರಿ ಇವ್ರ ಹತ್ರ, ದುಡ್ಡು ದುಡ್ಡು ಇಸ್ಕೊಂಡ್ರಿ, ದುಡ್ಡು ದುಡ್ಡು ಇಸ್ಕೊಂಡ್ರಲ್ಲ ಇವಾಗ ಹೆಂಗೆ? ಯಾಕೆ ಸರ್ ದುಡ್ಡು ಕೊಟ್ಟಿದ್ದಾನ? ಯಾಕೆ ದುಡ್ಡು ಕೊಟ್ರಿ? ಯಾಕಣ್ಣ ದುಡ್ಡು ಕೊಟ್ರಿ?
ಯಾರು ಕರೀರಿ ಅವ್ರನ್ನ?
ಕುತ್ಕೊಳ್ರಿ ಒಂದ್ ನಿಮಿಷ, ಕುತ್ಕೊಳ್ರಿ. ಯಾಕಣ್ಣ ದುಡ್ಡು ಕೊಟ್ರಿ?
ಯಾರು ಪಾರ್ಟಿ ಯಾರು ಅದು? ಕರೀಲಿ.
ಯಾಕೆ ದುಡ್ಡು ಕೊಟ್ರಿ?
ಪಾರ್ಟಿ ಯಾರು ಕರೀಲಿ?
ಏನ್ ಮಾಡಿ ಅವರೇ ಒಪ್ಕೊಂಡಿದ್ದಾರೆ ಪಾರ್ಟಿನೇ ದುಡ್ಡು ಕೊಟ್ಟಿದ್ದೀನಿ ಅಂತ.
ಏ ಕರೀರಿ ಇಲ್ಲಿ, ನಾನು ಕೇಳ್ತೀನಿ. ನಾನಿಲ್ಲ ಅಧಿಕಾರಿ, ನಾನು ಕೇಳ್ತೀನಿ. ಕರೀರಿ, ಯಾರ್ರೀ ಅದು?
ಹ್ಮ್, ಹೋದ್ರವರು.
ಕರೀರಿ ಇಲ್ಲಿ.
ಅಲ್ಲ, ಯಾಕೆ ದುಡ್ಡು ಕೊಟ್ರಿ ಅಂತ
ಯಾರು ಕೊಟ್ಟವ್ರು, ಯಾರು ತಗೊಂಡವ್ರು ಕರೀರಿ ಇಲ್ಲಿ.
ಬರಕ್ಕೆ ಹೇಳಿಪ್ಪ ಅವ್ರನ್ನ.
ಬರಕ್ ಹೇಳಿ ಅಲ್ಲಿ.
ಹೇಳಿ ಹೇಳಿ.
ತಾವು ಸರ್, ತಾವ್ಯಾರು ಗೊತ್ತಾಗಲಿಲ್ಲ.
ಆಯ್ತು ರೀ. ನನ್ನ ಹೆಸರು ನಿಖಿಲ್ ಅಂತ, ಅಡ್ವೊಕೇಟು, karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ವಿಭಾಗದ ಪ್ರಧಾನ ಕಾರ್ಯದರ್ಶಿ.
ಒಂದು ರೈಟಿಂಗಲ್ಲಿ ಕೊಡಿ, ರೈಟಿಂಗಲ್ಲಿ ಕೊಡಿ.
ಆ ಏನು ರೈಟಿಂಗಲ್ಲಿ ಬರ್ದ ಈ ಥರ ಲಂಚ ತಗೊಂಡಿದ್ರೆ ಅಂತ ಕೊಡ್ಬೇಕಾ?
ನೀವು ಯಾರು ಅಂತ ಕೊಡ್ರಿ.
ಅಲ್ಲಪ್ಪ, ಆಕ್ಷನ್ ತಗೊಳ್ತೀವಿ,
ಆಯ್ತು ಆಯ್ತು ಆಯ್ತು, ಹಂಗಾದ್ರೆ ಸರಿ,
ಆಕ್ಷನ್ ತಗೊಳ್ತೀವಿ. ಕೊ- ಕೊಡಿ ನೀವು ಒಂದು ಹೇಳ್ತೀನಿ ನೋಡಿ, ಯಾರಂತ ಹೆಸರು, ಅವ್ರು ಯಾರು ತಗೊಂಡ್ರು ಅಂತ ಸ್ವಲ್ಪ ಬ- ಬರ್ಕೊಡಿ ಒಂಚೂರು ಹೇಳ್ತೀನಿ.
ಆಯ್ತು
ಅಲ್ಲಿ ಯಾರು ಪಾರ್ಟಿ ಯಾರು ಕೊಟ್ಟವ್ರು ಯಾರು?
ಹಾಂ, ಕೊಡಿ ಹೆಸರು
ಯಾರು ನೋಡಿ ಕೊಡಿ.
ಆಯ್ತು, ಬರ್ ಬರ್ಕೊಡ್ತೀನಿ ಬರ್ಕೊಡ್ತೀನಿ.
ಬರ್ಕೊಡಿ, ಒಂದು ರೈಟಿಂಗಲ್ಲಿ ಕೊಡಿ, ಆಕ್ಷನ್ ತಗೊಳ್ತೀನಿ. ಈಗ ನೀವು ಬಾಯಿ ಮಾತಲ್ಲಿ ಹೇಳಿದ್ರೆ ನಾನು ತಗೊಳಕ್ಕಾಗಲ್ಲ, ನೀವು ರೈಟಿಂಗಲ್ಲಿ ಕೊಡಿ ಹೇಳ್ತೀನಿ.
ಹ್ಞೂ ಹ್ಞೂ ಆಯ್ತು, ವಿಡಿಯೋ ಸಮೇತನೇ ಆಯ್ತಲ್ಲ, ಆಯ್ತು.
ಬಂಧುಗಳೇ ನಮಸ್ಕಾರ. ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ನಮ್ಮ K R S party T shirt ನೋಡಿದ್ರೆ ಕೆಲವರು ದುಡ್ಡೇ ಇಸ್ಕೊಳಲ್ಲ. ಆದರೆ ಇವತ್ತು ನಂಗೆ K R S party T shirt ಇಲ್ಲ ಅಂತ ಬಂದಿದ್ದಕ್ಕೆ ಸಬ್ ರಿಜಿಸ್ಟ್ರಲ್ಲಿ ಯಾರೋ ಒಬ್ರು ಆಪರೇಟರ್ ಕೌಂಟ್ರಲ್ಲಿ ದುಡ್ಡು ಇಸ್ಕೊಂತಾ ಇದ್ರು. ಅದು ಲೈವ್ ತಕರ ವಿಡಿಯೋ ಮಾಡಿದ್ರೆ ಇಲ್ಲಿ ಸಬ್ ರಿಜಿಸ್ಟರ್ ಏನು ಹೇಳ್ತಾರೆ, ಅವ್ರು ಅವರೇ ಕೊಟ್ಟಿರೋದು, ಅವ್ರು ಇಸ್ಕೊಂಡಿಲ್ಲ, ಹಂಗೆ ಹಂಗೆ ಅಂತ ಇದು ಮಾಡ್ತಾರೆ. ಆದರೆ ನಾವು ಎಷ್ಟರ ಮಟ್ಟಿಗೆ ನಾವು ಇದನ್ನ ಅರಗಿಸ್ಕೊಳ್ಬೇಕೋ ಗೊತ್ತಿಲ್ಲ. ಎಂಥ ಕಳ್ಳ ಭ್ರಷ್ಟ ಅಧಿಕಾರಿಗಳಂದ್ರೆ ಎಲ್ಲ ಸಪೋರ್ಟ್ ಮಾಡೋರು. ಇದಕ್ಕೆಲ್ಲ ಇದಕ್ಕೆಲ್ಲ ಸಪೋರ್ಟ್ ಮಾಡೋರು ಯಾರಂದ್ರೆ ಇಲ್ಲಿನ ಇಲ್ಲಿನ ಅಧಿಕಾರಿಗಳೇ, ಮೇಲಧಿಕಾರಿಗಳೇ ಸಪೋರ್ಟ್ ಮಾಡೋದು. ತಿಂಗಳ ತಿಂಗಳ ಮಾಮೂಲಿ ಹೋಗೋದು, ದಿನ ದಿನ ಇಷ್ಟು ಕಲೆಕ್ಷನ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ಸಬ್ ರಿಜಿಸ್ಟರ್ ಕೊಡೋದು, ಆಮೇಲೆ ಇನ್ನು ಬೇರೆಯವ್ರಿಗೆ ಕೊಡೋದು, ಎಲ್ಲರಿಗೂ ಕೊಡೋದೇ ಆಯಿತು. ಅದೇ ರೀತಿಯಾಗಿ ಇಲ್ಲೊಂದು ಏನು ಭ್ರಷ್ಟಾಚಾರ ನಿಗ್ರಹ ದಳ ಪೊಲೀಸ್ ಠಾಣೆ ಅಂತ ಹಾಕಿದ್ದೀರಿ. ಇದ್ರಲ್ಲಿ ಒಂದು ನಂಬರ್ ಕೂಡ ವ್ಯಾಲಿಡ್ ಇಲ್ಲ. ಇವಾಗ ತಾನೇ ಎಲ್ಲಾ ನಂಬರ್ಗೂ ಫೋನ್ ಮಾಡಿದ್ರು ಕೂಡ ಎಲ್ಲಾ ನಂಬರು ಇನ್ವ್ಯಾಲಿಡೇ, ಪ್ರತಿಯೊಂದು ನಂಬರು ಇನ್ವ್ಯಾಲಿಡೇ. ಇದನ್ನ ಹೆಂಗೆ ಇವ್ರು ವ್ಯವಸ್ಥಿತವಾಗಿ ಮಾಡೋರು ಅಂದ್ರೆ ಸುಮ್ಮನೆ ಶೋ ಆಫ್ ಮಾತ್ರ ಹಾಕೋರೆ ಭ್ರಷ್ಟಾಚಾರ ನಿಗ್ರಹ ದಳ ಅಂತ. ಆದ್ರೆ ಮೊನ್ನೆ ಕೂಡ ಸಬ್ ರಿಜಿಸ್ಟರ್ ರೈಡರ್ ಆಗೈತೆ, ರೈಡ್ ಆಗೈತೆ, ಯಾರು ಇದ್ರ ಬಗ್ಗೆ ಕ್ರಮ ತಗೊಂತಾ ಇಲ್ಲ. ಇವಾಗ ಕೂಡ ಲಂಚ ಇಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಲಂಚ ಇಸ್ಕೊಂಡು ಕೆಲಸ ಮಾಡ್ಕೊಂಡು ಅದು ಪ್ರೂಫ್ ಸಮೇತ ಇವಾಗ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ, ಪ್ರೂಫ್ ಸಮೇತ ಈ ಲಂಚ ಇಸ್ಕೊಂಡಿದ್ರು ಪ್ರೂಫ್ ಸಮೇತ ಹಾಕ್ತಾ ಇದ್ದೀನಿ. ಆ ಪಾಪ ವ್ಯಕ್ತಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇದ್ದಾನೆ, ಆ ಮೇಡಮ್ ಹಂಗೆ ದುಡ್ಡು ಇಸ್ಕೊಂಡು ಸುಮ್ಮನೆ ಆಗ್ತಾ ಇದ್ದಾರೆ. ಅದನ್ನ ಸಬ್ ರಿಜಿಸ್ಟರ್ ಕೇಳಿದ್ರೆ ದುಡ್ಡೇ ತಗೊಂತಾ ಇಲ್ಲ, ರೈಟಿಂಗ್ ಅಲ್ಲಿ ಕೊಡ್ರಿ ಅಂತಾರೆ. ಇವರೇ ದೊಡ್ಡ ಕಳ್ಳರು, ಇವರೇ ದೊಡ್ಡ ಭ್ರಷ್ಟ ಅಧಿಕಾರಿಗಳು, ಇವ್ರಿಗೆ ರೈಟಿಂಗ್ ಅಲ್ಲಿ ಕೊಟ್ರೆ ಇವರು ಕ್ರಮ ತಗೊಳ್ಬಿಡ್ತಾರಂತೆ. ಅದೇ ರೀತಿಯಾಗಿ ಇದು ಭ್ರಷ್ಟಾಚಾರ ನಿಗ್ರಹ ದಳ ಅಂತ ಏನ್ ಹಾಕಿದ್ದಾರೆ, ಇದು ಯಾವ್ದು ವರ್ಕ್ ಆಗಲ್ಲ, ಇದು ಯಾವ ನಂಬರು ವರ್ಕ್ ಆಗಲ್ಲ, ನಿಮ್ದು ಯಾವ್ದು ಸಕಾಲಕ್ಕೆ ಕೆಲಸ ಆಗಲ್ಲ, ಸಕಾಲಕ್ಕೆ ಯಾರು ಫೋನ್ ಎತ್ತಲ್ಲ, ಸಕಾಲಕ್ಕೆ ಇನ್ವ್ಯಾಲಿಡ್ ಅಂತ ಬರ್ತೈತೆ ಈ ನಂಬರ್ ಎಲ್ಲ ಅಂತ ಕಳ್ಳ ಭ್ರಷ್ಟ ರಾಜಕಾರಣಿಗಳು, ಕಳ್ಳ ಭ್ರಷ್ಟ ಅಧಿಕಾರಿಗಳು ಇಲ್ಲಿದ್ದಾರೆ. ನೋಡಿ ನೋಡಿ ಯಾವ ನಂಬರ್ ವರ್ಕ್ ಆಗ್ತಾ ಇಲ್ಲ. ಇವಾಗ ತಾನೇ ಫೋನ್ ಮಾಡಿದ್ರೆ ಯಾರು ಕೂಡ ವರ್ಕ್ ಆಗ್ತಾ ಇಲ್ಲ. ರಬ್ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಕ್ಕೆ ದುಡ್ಡು ಕೊಡ್ತಾ ಇದಾರೆ ಯಮ್ಮ, ಆ ಯಮ್ಮಂಗೆ ದುಡ್ಡು ಕೊಡ್ತಾ ಇದಾರೆ, ಅದು ಯಾರೋ ಯಪ್ಪ. ಇವಾಗ ಇವಾಗ ವಿಡಿಯೋ ಹಾಕ್ತೀನಿ, ಇದ್ರೊಳಗಡೆ ವಿಡಿಯೋ ಪ್ರತಿಯೊಂದು ವಿಡಿಯೋನು ಹಾಕ್ತೀನಿ ನೋಡಿ, ಇದು ಮಾಡಿ. ಇದನ್ನ ಗಮನ ಕೃಷ್ಣ ಬೈರೇಗೌಡರು ಏನು ನೀವು ಕಂದಾಯ ಇಲಾಖೆ ದೊಡ್ಡ ಬದಲಾವಣೆ ತರ್ತೀರಿ, ಅದು ತರ್ತೀರಿ, ಇದು ತರ್ತೀರಿ ಅಂತ ಏನು ಭಾಷಣಗಳು ಮಾಡ್ತಾ ಇದ್ದೀರಾ? ದಯವಿಟ್ಟು ಭ್ರಷ್ಟಾಚಾರನ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡಿ. ದೇವನಹಳ್ಳಿ ದೇವನಹಳ್ಳಿ ಅನ್ನೋದು ಭ್ರಷ್ಟಾಚಾರದ ದೊಡ್ಡ ಕೂಪ ಆಗ್ಬಿಟ್ಟೈತೆ. ಇಲ್ಲಿ ತಾಲೂಕು ಆಫೀಸಾಗ ರೆಕಾರ್ಡ್ ರೂಮಲ್ಲಿ ಹತ್ರ ನೋಡಿ ನಿಂತ್ಕೊಳ್ಳಿ, ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ರಾಜಕೀಯನ ಅಧಿಕಾರಿಗಳನ್ನ ನಿಮ್ಮ ಸ್ವಂತ ಉಪಯೋಗಕ್ಕಂತೂ ಬಳಸಬೇಡಿ, ಸಾರ್ವಜನಿಕ ಉಪಯೋಗ ಬಳಸ್ರಿ, ಸಮಾಜ ಉದ್ಧಾರಕ್ಕಾಗಿ ಬಳಸ್ರಿ. ಲಂಚ ತಗೊಂಡು ಕೆಲಸ ಮಾಡೋ ನಾಲಾಯಕ್ಕು ಕಳ್ಳ ಭ್ರಷ್ಟ ಅಧಿಕಾರಿಗಳನ್ನ ದಯವಿಟ್ಟು ಈ ಕೂಡಲೇ ಅಮಾನತು ಮಾಡಬೇಕು, ಈ ಕೂಡಲೇ ಅವ್ರ ಕೆಲಸದಿಂದನೇ ವಜಾ ಮಾಡಬೇಕು. ಅಂತ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಸಮಾಜ ಉಳಿತದೆ, ಸಂವಿಧಾನ ಉಳಿತದೆ. ಎಲ್ರಿಗೂ ಒಳ್ಳೆ ಒಳ್ಳೇದಾಗ್ಲಿ.
ಅಣ್ಣ ಬನ್ನಿ ಒಂದು ನಿಮಿಷ, ಬನ್ನಿ ಬರ್ರಿ ಒಂದು ನಿಮಿಷ, ನೀವು ಬನ್ನಿ ಅಣ್ಣ. ಮೇಡಮ್ ಹೆಂಗೆ ಮೇಡಮ್ ದುಡ್ಡು ಇಸ್ಕೊಂಡ್ರಿ? ದುಡ್ಡು ದುಡ್ಡು ಇಸ್ಕೊಂಡ್ರಿ ಇವ್ರ ಹತ್ರ? ದುಡ್ಡು ದುಡ್ಡು ಇಸ್ಕೊಂಡ್ರಿ, ದುಡ್ಡು ದುಡ್ಡು ಇಸ್ಕೊಂಡ್ರಲ್ಲ ಇವಾಗ, ಯಾಕೆ? ಯಾಕೆ ಸರ್ ದುಡ್ಡು ಕೊಟ್ಟಿದ್ದಣ್ಣ? ಯಾಕೆ ದುಡ್ಡು ಕೊಟ್ರಿ? ಯಾಕಣ್ಣ ದುಡ್ಡು ಕೊಟ್ರಿ? ಕುತ್ಕೊಳ್ರಿ ಒಂದು ನಿಮಿಷ, ಕುತ್ಕೊಳ್ರಿ. ಯಾಕಣ್ಣ ದುಡ್ಡು ಕೊಟ್ರಿ? ಯಾಕೆ ದುಡ್ಡು ಕೊಟ್ರಿ?
ಸುಮ್ಮನೆ ರೀ ಇದು ಮಾಡಿದ್ದು ಕೊಟ್ಟಿದ್ದು ಅಷ್ಟೇ.
ಏನು ಮಾಡಿದ್ ಏನು ಕೊಟ್ರಿ?
ಹಾಂ,
ಸಂಬಳ ಕೊಡ್ತಾರೆ ಅವ್ರಿಗೆ, ಯಾಕೆ ದುಡ್ಡು ಕೊಟ್ರಿ? ಅಲ್ಲ, ಯಾಕೆ ದುಡ್ಡು ಕೊಟ್ರಿ ಅಂತ ಕೇಳ್ತಾ ಇರೋದು, ಯಾಕೆ ದುಡ್ಡು ಕೊಟ್ರಿ
ನೀವು ದುಡ್ಡು ಕೊಡಂಗಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಮೇಡಮ್? ಯಾಕೆ ಮೇಡಮ್ ದುಡ್ಡು ಇಸ್ಕೊಂಡ್ರಿ? ಅಲ್ಲ, ಕೇಳಿಲ್ಲ ಅಂದ್ರು ವಾಪಸ್
ನೀವು
ಅವ್ರು ಕೇಳಿಲ್ಲ
ಅಲ್ಲ, ಯಾಕೆ?
ಕೇಳಿಲ್ಲ ಅಂದ್ರೆ ಏನಕ್ಕೆ ಈಸ್ಕೊಂತೀರಾ ಮೇಡಮ್ ನೀವು?
ಅಲ್ಲ ವಾಪಸ್
ಹಾ, ಏನಕ್ಕೆ ಕೊಡು ವಾಪಸ್?
ಕೇಳಿಲ್ಲ ಮೇಡಮ್, ಯಾರನ್ನು ಕೇಳಿಲ್ಲ.
ಕೇಳಿಲ್ಲ ಅಂದ್ರು ಅಷ್ಟೇ, ನೀವು ಯಾಕೆ ಸರ್ ದುಡ್ಡು ಕೊಡ್ತೀರಾ ಸರ್? You are ನೀವು ಸಿಟಿಸ್ ಸಿಟಿಸನ್. ವಾಪಸ್ ಎತ್ಕೊಳ್ಳಿ ದುಡ್ಡು, ಎತ್ಕೊಳ್ಳಿ ದುಡ್ಡು. ನೀವು ನೀವು ಸರ್ಕಾರಿ ಕೆಲಸ ಮಾಡಬೇಕಾದ್ರೆ ದುಡ್ಡು ಕೊಡಬಾರ್ದು, ಅರ್ಥ ಆಯ್ತಾ?
ಫ್ರೀಯಾಗಿ ಮಾಡ್ಕೊಂಡು ಹೋಗ್ಬೇಕು.
ಫ್ರೀಯಾಗಿ ಮಾಡಿಸ್ಕೊಬೇಕು, ಇದು ನಿಮ್ಮ ಜವಾಬ್ದಾರಿ, ನಾಗರಿಕರ ಜವಾಬ್ದಾರಿ, ಭಾರತದ ಸಂವಿಧಾನದ ಅಡಿಯಲ್ಲಿ ಇದು ಜವಾಬ್ದಾರಿ ನಿಮ್ಮದು.
ಸರಿ ಸರಿ ಸರ್,
ಮೇಡಮ್ ನೀವು ಇಸ್ಕೊಂಬಾರ್ದು ಮೇಡಮ್. ನಾವು ಇದು ನಾನು ಕಂಪ್ಲೇಂಟ್ ಮಾಡ್ತೀನಿ ಮೇಡಮ್. ನಿಮ್ಮ ಹೆಸರೇನು ಮೇಡಮ್? ನೀವು I D card ಹಾಕಿ, ಎಲ್ಲಿ ನಿಮ್ಮ ಹೆಸರು?
ತಗೊಂಡಿಲ್ಲ ಸರ್ ನಾವು.
ಅಲ್ಲ, ನೀವು ಯಾಕೆ ಸರ್ ಕೊಟ್ರಿ ಮೇಡಮ್? ನೀವು ವಾಪಸ್ ಕೊಡಬೇಕಾಗಿತ್ತು.
ಕೇಳಿಲ್ಲ ಸರ್.
ನಿಮ್ಮ ನಿಮ್ಮ ಹೆಸರೇನು ಮೇಡಮ್? ಅವ್ರದ್ದು ಅಟ್ಲೀಸ್ಟ್ ನಿಮ್ಮ ಹೆಸರೇನು? ಅಲ್ಲ, ನಾವು ಮಹಿಳೆಯರಂತ ಮರ್ಯಾದೆನೇ ಕೊಟ್ಟು ಮಾತಾಡ್ತಾ ಇದ್ರಿ, ದಯವಿಟ್ಟು ನಿಮ್ಮ ಹೆಸರೇನು ಹೇಳಿ. ಆಯ್ತು, ರಿಜಿಸ್ಟರ್ ಕೇಳ್ತೀನಿ ಬನ್ನಿ. ಬಂಧುಗಳೇ ನಮಸ್ಕಾರ. ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ನಮ್ಮ K R S party T shirt ನೋಡಿದ್ರೆ ಕೆಲವರು ದುಡ್ಡೇ ಇಸ್ಕೊಳಲ್ಲ. ಆದರೆ ಇವತ್ತು ನಂಗೆ K R S party T shirt ಇಲ್ಲ ಅಂತ ಬಂದಿದ್ದಕ್ಕೆ ಸಬ್ ರಿಜಿಸ್ಟ್ರಲ್ಲಿ ಯಾರೋ ಒಬ್ರು ಆಪರೇಟರ್ ಕೌಂಟ್ರಲ್ಲಿ ದುಡ್ಡು ಇಸ್ಕೊಂತಾ ಇದ್ರು. ಅದು ಲೈವ್ ತಕರ ವಿಡಿಯೋ ಮಾಡಿದ್ರೆ ಇಲ್ಲಿ ಸಬ್ ರಿಜಿಸ್ಟರ್ ಏನು ಹೇಳ್ತಾರೆ, ಅವ್ರು ಅವರೇ ಕೊಟ್ಟಿರೋದು, ಅವ್ರು ಇಸ್ಕೊಂಡಿಲ್ಲ, ಹಂಗೆ ಹಂಗೆ ಅಂತ ಇದು ಮಾಡ್ತಾರೆ. ಆದರೆ ನಾವು ಎಷ್ಟರ ಮಟ್ಟಿಗೆ ನಾವು ಇದನ್ನ ಅರಗಿಸ್ಕೊಳ್ಬೇಕೋ ಗೊತ್ತಿಲ್ಲ. ಎಂಥ ಕಳ್ಳ ಭ್ರಷ್ಟ ಅಧಿಕಾರಿಗಳಂದ್ರೆ ಎಲ್ಲ ಸಪೋರ್ಟ್ ಮಾಡೋರು ಇದಕ್ಕೆಲ್ಲ. ಇದಕ್ಕೆಲ್ಲ ಸಪೋರ್ಟ್ ಮಾಡೋರು ಯಾರಂದ್ರೆ ಇಲ್ಲಿನ ಇಲ್ಲಿನ ಅಧಿಕಾರಿಗಳೇ, ಮೇಲಧಿಕಾರಿಗಳೇ ಸಪೋರ್ಟ್ ಮಾಡೋದು. ತಿಂಗಳ ತಿಂಗಳ ಮಾಮೂಲಿ ಹೋಗೋದು, ದಿನ ದಿನ ಇಷ್ಟು ಕಲೆಕ್ಷನ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ಸಬ್ ರಿಜಿಸ್ಟರ್ ಕೊಡೋದು, ಆಮೇಲೆ ಇನ್ನು ಬೇರೆಯವ್ರಿಗೆ ಕೊಡೋದು, ಎಲ್ಲರಿಗೂ ಕೊಡೋದೇ ಆಯಿತು. ಅದೇ ರೀತಿಯಾಗಿ ಇಲ್ಲೊಂದು ಏನು ಭ್ರಷ್ಟಾಚಾರ ನಿಗ್ರಹ ದಳ ಪೊಲೀಸ್ ಠಾಣೆ ಅಂತ ಹಾಕಿದಿರಿ, ಇದ್ರಲ್ಲಿ ಒಂದು ನಂಬರ್ ಕೂಡ ವ್ಯಾಲಿಡ್ ಇಲ್ಲ. ಇವಾಗ ತಾನೇ ಎಲ್ಲಾ ನಂಬರ್ಗೂ ಫೋನ್ ಮಾಡಿದ್ರು ಕೂಡ ಎಲ್ಲಾ ನಂಬರು ಇನ್ವ್ಯಾಲಿಡೇ, ಪ್ರತಿಯೊಂದು ನಂಬರು ಇನ್ವ್ಯಾಲಿಡೇ. ಇದನ್ನ ಹೆಂಗೆ ಇವ್ರು ವ್ಯವಸ್ಥಿತವಾಗಿ ಮಾಡೋರು ಅಂದ್ರೆ ಸುಮ್ಮನೆ ಶೋ ಆಫ್ ಮಾತ್ರ ಹಾಕೋರೆ ಭ್ರಷ್ಟಾಚಾರ ನಿಗ್ರಹ ದಳ ಅಂತ. ಆದ್ರೆ ಮೊನ್ನೆ ಕೂಡ ಸಬ್ ರಿಜಿಸ್ಟರ್ ರೈಡರ್ ಆಗೈತೆ, ರೈಡ್ ಆಗೈತೆ, ಯಾರು ಇದ್ರ ಬಗ್ಗೆ ಕ್ರಮ ತಗೊಂತಾ ಇಲ್ಲ. ಇವಾಗ ಕೂಡ ಲಂಚ ಇಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಲಂಚ ಇಸ್ಕೊಂಡು ಕೆಲಸ ಮಾಡ್ಕೊಂಡು ಅದು ಪ್ರೂಫ್ ಸಮೇತ ಇವಾಗ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಮೇಡಮ್ ಹೆಂಗ್ ಮೇಡಮ್ ದುಡ್ಡು ಇಸ್ಕೊಂಡ್ರಿ? ದುಡ್ಡು ದುಡ್ಡು ಇಸ್ಕೊಂಡ್ರಿ ಇವ್ರ ಹತ್ರ? ದುಡ್ಡು ದುಡ್ಡು ಇಸ್ಕೊಂಡ್ರಲ್ಲ ಇವಾಗ, ಯಾಕೆ?
ಯಾಕೆ ಸರ್ ದುಡ್ಡು ಕೊಟ್ಟಿದ್ದಣ್ಣ? ಯಾಕೆ ದುಡ್ಡು ಕೊಟ್ರಿ? ಯಾಕಣ್ಣ ದುಡ್ಡು ಕೊಟ್ರಿ? ಯಾಕೆ ದುಡ್ಡು ಕೊಟ್ರಿ?
ಸುಮ್ಮನೆ ಇದು ಮಾಡಿದ್ದು ಕೊಟ್ಟಿದ್ದು ಅಷ್ಟೇ.
ಏನು ಮಾಡಿದ್ ಏನು ಕೊಟ್ರಿ?
ಹಾಂ.
ಸಂಬಳ ಕೊಡ್ತಾರೆ ಅವ್ರಿಗೆ, ಯಾಕೆ ದುಡ್ಡು ಕೊಟ್ರಿ? ಅಲ್ಲ, ಯಾಕೆ ದುಡ್ಡು ಕೊಟ್ರಿ ಅಂತ ಕೇಳ್ತಾ ಇರೋದು, ಯಾಕೆ ದುಡ್ಡು ಕೊಟ್ರಿ
ನೀವು ದುಡ್ಡು ಕೊಡಂಗಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಮೇಡಮ್? ಯಾಕೆ ಮೇಡಮ್ ದುಡ್ಡು ಇಸ್ಕೊಂಡ್ರಿ?
ಸರ್, ನಾನಂತೂ ಕೇಳಿಲ್ಲ ಸರ್.
ಅಲ್ಲ, ಕೇಳಿಲ್ಲ ಅಂದ್ರು ವಾಪಸ್
ನೀವು
ಅವ್ರು ಕೇಳಿಲ್ಲ
ಅಲ್ಲ, ಯಾಕೆ?
ಕೇಳಿಲ್ಲ ಅಂದ್ರೆ ಏನಕ್ಕೆ ಇಸ್ಕೊಂತೀರಾ ಮೇಡಮ್ ನೀವು? ಯಾರನ್ನು ಹಾಂ ಏನಕ್ಕೆ ಕೊಡು
ಅಲ್ಲ, ವಾಪಸ್
ಸರ್, ನಾನೇನಾದರೂ ಕೇಳಿದ್ನ ಸರ್
ವಾಪಸ್?
ಕೇಳಿಲ್ಲ ಮೇಡಮ್, ಯಾರನ್ನೂ ಕೇಳಿಲ್ಲ.
ಇದುವರೆಗೂ ಯಾರನ್ನಾದ್ರೂ?
ಕೇಳಿಲ್ಲ ಅಂದ್ರು ಅಷ್ಟೇ, ನೀವು ಯಾಕೆ ಸರ್ ದುಡ್ಡು ಕೊಡ್ತೀರಾ ಸರ್? You are ನೀವು ಸಿಟಿಸ್ ಸಿಟಿಸನ್. ವಾಪಸ್ ಎತ್ಕೊಳ್ಳಿ ದುಡ್ಡು, ಎತ್ಕೊಳ್ಳಿ ದುಡ್ಡು. ನೀವು ನೀವು ಸರ್ಕಾರಿ ಕೆಲಸ ಮಾಡಬೇಕಾದ್ರೆ ದುಡ್ಡು ಕೊಡಬಾರ್ದು, ಅರ್ಥ ಆಯ್ತಾ?
ಫ್ರೀಯಾಗಿ ಮಾಡ್ಕೊಂಡು ಹೋಗ್ಬೇಕು.
ಫ್ರೀಯಾಗಿ ಮಾಡಿಸ್ಕೊಬೇಕು.
ಸರಿ
ಇದು ನಿಮ್ಮ ಜವಾಬ್ದಾರಿ, ನಾಗರಿಕರ ಜವಾಬ್ದಾರಿ, ಭಾರತದ ಸಂವಿಧಾನದ ಅಡಿಯಲ್ಲಿ ಇದು ಜವಾಬ್ದಾರಿ ನಿಮ್ಮದು.
ಸರಿ ಸರ್.
ಮೇಡಮ್, ನೀವು ಇಸ್ಕೊಂಬಾರ್ದು ಮೇಡಮ್. ನಾವು ಇದು ನಾನು ಕಂಪ್ಲೇಂಟ್ ಮಾಡ್ತೀನಿ ಮೇಡಮ್. ನಿಮ್ಮ ಹೆಸರೇನು ಮೇಡಮ್? ನೀವು I D card ಹಾಕಿ, ಎಲ್ಲಿ ನಿಮ್ಮ ಹೆಸರು?
ನೋಡಿ ಸರ್, ನಾನು ಇದುವರೆಗೂ ಇವಾಗ ಇಷ್ಟು ಮಾಡಿದ್ರಲ್ಲ, ಯಾವ್ದಾದ್ರು ಕೇಳಿದ್ ಕೇಳಿ
ತೊಗೊಂಡಿಲ್ಲ ಸರ್ ನಾವು.
ಅಲ್ಲ, ನೀವು ಯಾಕೆ ಸರ್ ಕೊಟ್ರಿ ಮೇಡಮ್? ನೀವು ವಾಪಸ್ ಕೊಡಬೇಕಾಗಿತ್ತು.
ಕೇಳಿಲ್ಲ ಸರ್.
ನಿಮ್ಮ ನಿಮ್ಮ ಹೆಸರೇನು ಮೇಡಮ್? ಅವ್ರದ್ದು ಅಟ್ಲೀಸ್ಟ್ ನಿಮ್ಮ ಹೆಸರೇನು?
ಸರ್, ಅದೆಲ್ಲ ಬೇಡ, ನೀವು ಹೇಳಿದ್ದೀರ.
ಅಲ್ಲ, ನಾವು ಮಹಿಳೆಯರಂತ ಮರ್ಯಾದೆನೇ ಕೊಟ್ಟು ಮಾತಾಡ್ತಾ ಇದ್ರಿ, ದಯವಿಟ್ಟು ನಿಮ್ಮ ಹೆಸರೇನು ಹೇಳಿ.
ನಾನು ಹೇಳ್ತಾ ಇರೋದು.
ಆಯ್ತು, ರಿಜಿಸ್ಟರ್ ಕೇಳ್ತೀನಿ ಬನ್ನಿ.
ಸರಿ ಬಿಡಿ, ಆಯ್ತು.
ಲಂಚ ತಗೊಂಡಿದ್ದಾರೆ ನೋಡಿ, ನಿಮಗೆ ನಿಮ್ಮ ಮುಂದೆನೇ ತೋರಿಸಿದ್ರು. ಲಂಚ ಕೊಟ್ಟು ವಾಪಸ್ ತಗೊಂಡಿದ್ದಾರೆ. ದೇವನಹಳ್ಳಿ ಅಂದ್ರೆ ಹಿಂಗೆ ಆಗ್ಬಿಟ್ಟೈತೆ ಸರ್, ಲಂಚ ಲಂಚ ಲಂಚ. ತಾಲೂಕು ಆಫೀಸಲ್ಲಿ ಲಂಚ, ಅಲ್ಲಿ ರೆಕಾರ್ಡ್ ರೂಮಲ್ಲೂ ಲಂಚ.
ಒಂದು ಎರಡು ನಿಮಿಷ ಇರಿ, ಅದೇನು ನೋಡ್ತೀನಿ.
ನೋಡಿ ಸರ್, ನೋಡಿ
ಅವ್ರು ಯಾರೋ ಕೊಡೋಕೆ ಬಂದಿದ್ದಾರೆ, ಏನೋ ವಾಪಸ್ ಕೊಟ್ಟಿದ್ದಾರೆ.
ಓ, ವಾಪಸ್ ಕೊಟ್ಟಿರೋದೇ ಅಲ್ಲ, ನಾನು ಕೊಟ್ಟ ಮೇಲೆ ವಾಪಸ್ ಕೊಟ್ಟಿರೋದು, ಅದು ಕೊಟ್ಟ ಮೇಲೆ ವಾಪಸ್ ಕೊಟ್ಟಿರೋದು. ಆಯ್ತು ಬಿಡಿ ಸರ್, ನೀವು ಇದ್ರಲ್ಲಿ ಇನ್ವಾಲ್ವ್ ಅಂತ ನಿಮ್ಮಲ್ಲಿ ಕಂಪ್ಲೇಂಟ್ ಮಾಡಿಸ್ತೀನಿ ಬಿಡಿ. ಕೃಷ್ಣ ಬೈರೇಗೌಡರು, ಏನು ನೀವು ಕಂದಾಯ ಇಲಾಖೆದ ದೊಡ್ಡ ಬದಲಾವಣೆ ತರ್ತೀರಿ, ಅದು ತರ್ತೀರಿ, ಇದು ತರ್ತೀರಿ ಅಂತ ಏನು ಭಾಷಣಗಳು ಮಾಡ್ತಾ ಇದ್ದೀರಾ? ದಯವಿಟ್ಟು ಭ್ರಷ್ಟಾಚಾರನ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡಿ. ದೇವನಹಳ್ಳಿ ದೇವನಹಳ್ಳಿ ಅನ್ನೋದು ಭ್ರಷ್ಟಾಚಾರದ ದೊಡ್ಡ ಕೂಪ ಆಗ್ಬಿಟ್ಟೈತೆ. ಇಲ್ಲಿ ತಾಲೂಕು ಆಫೀಸಾಗ ರೆಕಾರ್ಡ್ ರೂಮಲ್ಲಿ ಹತ್ರ ನೋಡಿ ನಿಂತ್ಕೊಳ್ಳಿ, ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ರಾಜಕೀಯನ ಅಧಿಕಾರಿಗಳನ್ನ ನಿಮ್ಮ ಸ್ವಂತ ಉಪಯೋಗಕ್ಕಂತೂ ಬಳಸಬೇಡಿ, ಸಾರ್ವಜನಿಕ ಉಪಯೋಗ ಬಳಸ್ರಿ, ಸಮಾಜ ಉದ್ಧಾರಕ್ಕಾಗಿ ಬಳಸ್ರಿ. ಲಂಚ ತಗೊಂಡು ಕೆಲಸ ಮಾಡೋ ನಾಲಾಯಕ್ ಕಳ್ಳ ಭ್ರಷ್ಟ ಅಧಿಕಾರಿಗಳನ್ನ ದಯವಿಟ್ಟು ಈ ಕೂಡಲೇ ಅಮಾನತು ಮಾಡಬೇಕು, ಈ ಕೂಡಲೇ ಅವ್ರ ಕೆಲಸದಿಂದನೇ ವಜಾ ಮಾಡಬೇಕು. ಅಂತ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಸಮಾಜ ಉಳಿತದೆ, ಸಂವಿಧಾನ ಉಳಿತದೆ. ಎಲ್ರಿಗೂ ಒಳ್ಳೆ ಒಳ್ಳೇದಾಗ್ಲಿ.